ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಶ್ರೀರಾಮ್ ಫೈನಾನ್ಸ್ನ ಎರಡನೇ ಶಾಖೆ, ಅಂದರೆ ಹೊಸ ಶಾಖೆಯಲ್ಲಿ ನಮ್ಮ ಕುಣಿಗಲ್ ರೋಡಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಸೊ ಇವತ್ತು ಅದ್ರ ಜೊತೆಗೆ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಸರು ಮತ್ತು ಎಲ್ಲ ಬಂದಿದ್ದರು. ಅದು ಅಲ್ಲದೆ ಇವತ್ತು ನಾವು ಶ್ರೀರಾಮ್ ಫೈನಾನ್ಸಿಂದ ನಮ್ಮ ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮಲ್ಲಿ 100 ಜನ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಅದನ್ನು ನಾವು ಇವತ್ತು ಅರೇಂಜ್ಮೆಂಟ್ ಮಾಡಿದ್ವಿ ಅದನ್ನು. ಸೊ ಅಂದರೆ ಪ್ರತಿಯೊಂದು ಮಕ್ಕಳಿಗೂ, ಅಂದರೆ ಒಂದು 7ನೇ ಕ್ಲಾಸಿಂದ SSLC ಬರೋವರೆಗೂ ಮಕ್ಕಳಿಗೆ ನಾವು 4000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ. PUC ಮಕ್ಕಳಿಗೆ 4500 ರೂಪಾಯಿ ಥರ ಇವತ್ತೊಂದು 100 ಜನ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ಮತ್ತು ಈ ಬ್ರಾಂಚಲ್ಲಿ ನಮ್ಮಲ್ಲಿ ಅಂದರೆ ಎಲ್ಲ ವ್ಯವಸ್ಥೆ ಇರೋದು, ಅಂದರೆ ಕಾರ್ ಲೋನ್ ತೊಗೋಬೋದು ಅವರು, ಟೂ ವೀಲರ್ ಲೋನ್ ತೊಗೋಬೋದು, ಗೋಲ್ಡ್ ಲೋನ್ ತೊಗೋಬೋದು, ಪರ್ಸನಲ್ ಲೋನ್ ಇದೆ ಮತ್ತು ಅವರಿಗೆ ಸ್ಯಾಲರಿಡ್ ಪರ್ಸನಲ್ ಲೋನ್ ಸಿಗ್ತದೆ. ಅದು ಅಲ್ಲದೆ vehicle, commercial vehicle, two wheeler ಎಲ್ಲ ಲೋನನ್ನು ನಾವು ಇಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಪ್ರತಿಯೊಬ್ಬ ನಾಗರಿಕರು, ತುಮಕೂರಿನ ಒಂದು ಸಹೃದಯಿ ನಾಗರಿಕರುಗಳು ಇದನ್ನು ಉಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. Thank you sir.
Branch open madam. Madam ready? ಈ ಕಡೆ ತಿರ್ಕೊಳ್ಳಿ ಮೇಡಮ್. ಸ್ವಲ್ಪ ಮುಂದಕ್ಕೆ ಬನ್ನಿ ಮೇಡಮ್. ಸ್ವಲ್ಪ ಹತ್ರ ಹತ್ರ ಬನ್ನಿ. ಕ್ಲೋಸ್. ಸರ್, ನೀವು ನಿಮ್ಮ ಕ್ಲಾಸಲ್ಲಿ ನಿಂತ್ಕೊಳ್ಳಿ. ನೀವು ಒಂದು ಸೈಡ್ ಮುಂದೆ ಬನ್ನಿ. ಓಕೆ, ಓಕೆ, ಸಾಕು, ಸಾಕು.